ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ navaratri ಹಬ್ಬ, navaratri ಹಬ್ಬದ ಆಚರಣೆ ನಡೀತಾ ಇದೆ. ನಮಗೆ ನಾಳೆಗೆ ಬಂದು ಐದನೇ ದಿನ ಇದೆ. ಐದನೇ ದಿನದಲ್ಲಿ ನಾವು ಬಂದು ಯಾವ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ, ಯಾವ ದೇವಿಗೆ ನಾವು ಯಾವ ಬಣ್ಣ ಶ್ರೇಷ್ಠವಾಗಿದೆ ಮತ್ತು ಆ ದೇವಿಯ ಮಹತ್ವವೇನು, ದೇವಿಗೆ ಯಾವ ರೀತಿಯ ಹೂವು ಮತ್ತು ಪ್ರಸಾದವನ್ನು ಅರ್ಪಿಸ್ತೀವಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಾಳೆ navaratri ಐದನೇ ದಿನ ಅಂದರೆ ಸ್ಕಂದಮಾತೆ ದೇವಿಯ ದೇವಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಸ್ಕಂದಮಾತೆ ದೇವಿ ಅಂದರೆ ಅಂಬೆ ದೇವಿ, ಕುಮಾರಸ್ವಾಮಿ ಅಂದರೆ ಸುಬ್ರಹ್ಮಣ್ಯನ ತಾಯಿ ಅಂತಲೂ ನಾವಿಲ್ಲಿ ಕರಿತೀವಿ. ಅವಳು ತಾಯಿಯ ಮಮತೆಯ ಸಂಕೇತವಾಗಿರ್ತಾಳೆ. ಸ್ಕಂದಮಾತೆ ಅಂತ ಹೇಳಿದರೆ ನಾಲ್ಕು ಕೈಗಳಲ್ಲಿ ಕಮಲವನ್ನು ಹಿಡಿದು ಒಂದು ಕೈಯಲ್ಲಿ ಕುಮಾರಸ್ವಾಮಿಯನ್ನು ಕೂರಿಸಿಕೊಂಡು ಸಿಂಹದ ಮೇಲೆ ವಾಸಿಸುತ್ತಿರುತ್ತಾಳೆ. ಅಂದರೆ ಇವಳ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಏನೆಲ್ಲ ಲಾಭ ಅಂತ ಹೇಳಿದರೆ, ಬುದ್ಧಿ, ಜ್ಞಾನ ಮತ್ತು ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಸ್ಕಂದಮಾತೆ ಅಂತ ಹೇಳಿದರೆ ಕುಮಾರ ಸುಬ್ರಹ್ಮಣ್ಯನ ತಾಯಿ ಅಂತಲೇ ನಾವು ಕರಿತೀವಿ. ಸೊ ಅವಳ ಒಂದು ಚಿತ್ರ ಸಹ ಅದೇ ಥರ ಇರುತ್ತೆ. ಅಂದರೆ ಸಿಂಹದ ಮೇಲೆ ಕುಮಾರ ಸ್ಕಂದನ ಕೂರಿಸ್ಕೊಂಡು ಬಂದಿರತಕ್ಕಂಥ ಒಂದು ಚಿತ್ರವನ್ನು ನಾವು ನೋಡ್ತೀವಿ. ಇನ್ನು ಪೂಜಾ ಸಮಯ ಅಂತ ನೋಡೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ತುಂಬ ಶ್ರೇಷ್ಠವಾದ ಮುಹೂರ್ತ ಆಗಿರುತ್ತೆ. ಸಮಯ ಬಂದರೆ ನಾಲ್ಕು ಮೂವತ್ತರಿಂದ ಆರು ಗಂಟೆವರೆಗೆ ತುಂಬ ಅತ್ಯುತ್ತಮವಾದಂಥ ಒಂದು ಮುಹೂರ್ತ ಬ್ರಾಹ್ಮಿ ಮುಹೂರ್ತ. ಅದನ್ನು ಬಿಟ್ಟರೆ ನಾವಿಲ್ಲಿ ಮೂರು ಮುಹೂರ್ತಗಳನ್ನು ನಮಗೆ ನಾಳೆ ಸಿಗುತ್ತೆ. ಅದನ್ನು ಬಿಟ್ಟರೆ ನಮಗೆ ಅಭಿಜಿನ್ ಮುಹೂರ್ತ ಅಂತ ಬರುತ್ತೆ. ಸೊ ಅದು ಬಂದು ಹನ್ನೊಂದು ನಲವತ್ತೈದರಿಂದ ಹನ್ನೆರಡು ಮೂವತ್ತರವರೆಗೆ, ಅದು ಕೂಡ ತುಂಬ ಶ್ರೇಷ್ಠವಾದ ಮುಹೂರ್ತನೇ ಆಗಿದೆ. ಇಲ್ಲ ನಮಗೆ ಯಾವಾಗಲೂ ಆಗೋದಿಲ್ಲ, ನಾವು ಸಂಜೆ ಟೈಮಲ್ಲಿ ಪೂಜೆಯನ್ನು ಮಾಡ್ತೀವಿ ಅನ್ನೋರಾದರೆ ಸೊ ಸಂಜೆ ಆರರಿಂದ ಏಳು ಮೂವತ್ತರವರೆಗೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಈ ಒಂದು ಸ್ಕಂದ ಮಾತೆಗೆ ನಾವು ಯಾವೆಲ್ಲ ಹೂವುಗಳನ್ನು ಅರ್ಪಿಸ್ತೀವಿ ಅಂತ ನೋಡೋದಾದರೆ, ಕಮಲದ ಹೂವು ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಚಂದ್ರ ಮಲ್ಲಿಗೆ ಆಗಿರ್ಬೋದು, ಅಥವಾ ಹಸಿರು ಎಲೆಗಳಿಂದ ನಾವು ಅಲಂಕಾರವನ್ನು ಮಾಡ್ತೀವಿ. ಅಂದರೆ ನಾಳೆ ಸ್ಕಂದ ಮಾತೆಗೆ ಹಸಿರು ಬಣ್ಣನೇ ಶ್ರೇಷ್ಠ ಅಲ್ವಾ? ಸೊ ಹಾಗಾಗಿ ಹಸಿರು ಎಲೆಗಳಿಂದ ಕೂಡ ನಾವು ಅಲಂಕಾರವನ್ನು ಮಾಡ್ಬೋದಾಗಿದೆ. ಇನ್ನು ಪ್ರಸಾದ ಅಂತ ಬಂದರೆ ಸ್ಕಂದ ಮಾತೆಗೆ ಬಾಳೆಹಣ್ಣಿನ ನೈವೇದ್ಯ ಮಾಡ್ಬೋದು, ಅಥವಾ ಬೆಲ್ಲದಿಂದ ಮಾಡಿರೋದು ಗೋಧಿ, ಶೇಂಗಾ, ಅಥವಾ ಯಾವುದಾದ್ರೂ ಹಾಲು ಅಥವಾ ಬೆಲ್ಲ ಅಥವಾ ಹಾಲು ಅಥವಾ ಹಣ್ಣು, ಈ ಥರದ ಒಂದು ಪಾಯಸಗಳನ್ನು ಸಹ ನಾವು ನಾಳೆ ಸ್ಕಂದ ಮಾತೆಗೆ ನೈವೇದ್ಯವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಸ್ಕಂದ ಮಾತೆಗೆ ಐದನೇ ದಿನದ ಬಣ್ಣ ಅಂದರೆ ನಾನು ಆವಾಗಲೇ ಹೇಳಿದೆ ಹಸಿರು ಅಂತ ಹೇಳಿ. ಹೌದು, ಹಸಿರು ಅಂತ ಹೇಳಿದರೆ ನಮಗೆ ಸಮೃದ್ಧಿ. ಯಾಕಂದರೆ ಹಸಿರು ಅಂತ ಹೇಳಿದರೆ ನಮಗೆ ಕಾಣೋದು ನಮ್ಮ ಒಂದು ರೈತಾಪಿ ಜನಾಂಗದವ್ರು ಏನು ಬೆಳೆಯನ್ನು ಬೆಳೀತಾರಲ್ವ, ಸೊ ಆ ಒಂದು ಹಸಿರು ಬಣ್ಣ ಸಮೃದ್ಧಿಯ ಸಂಕೇತ ಅಂತಲೇ ಕರಿತೀವಿ. ಮತ್ತು ಶಾಂತಿ ಮತ್ತು ಬೆಳವಣಿಗೆ, ಬೆಳವಣಿಗೆ ಸಮೃದ್ಧಿ ಅಂದರೆ ಒಂದು ರೈತರು ಏನೆಲ್ಲ ಬೆಳೆಯನ್ನು ಬೆಳೀತಾರೋ ಅದರ ಬೆಳವಣಿಗೆ ಚೆನ್ನಾಗಿ ಬರಲಿ, ಒಂದು ಸ ಅದರ ಒಂದು ಸಂಕೇತನೇ ಸಮೃದ್ಧಿ ಅಂತ ನಾವು ಕರಿತೀವಿ. ಅದರಲ್ಲೂ ನಾಳೆ ನಾವು ಪೂಜೆ ಮಾಡ್ತಕ್ಕಂಥವ್ರು ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಿ ಅಲಂಕಾರ ಮಾಡಿಕೊಂಡು ಹೂವು ಬಳೆ ಅದೆಲ್ಲ ಮುಟ್ಕೊಂಡು ಸೊ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಒಂದು ವಿಶೇಷ ಫಲ ಸಿಗುತ್ತೆ. ಸ್ಕಂದ ಮಾತಾ ದೇವಿಯನ್ನು ಆರಾಧನೆ ಮಾಡಿದರೆ ನಮಗೆ ಮಾತೃ ಮಮತೆ, ಧೈರ್ಯ, ಜ್ಞಾನ ಮತ್ತು ಕುಟುಂಬದಲ್ಲಿ ಸಮೃದ್ಧಿ ಲಭಿಸುತ್ತೆ. ಅದರಲ್ಲೂ ಸ್ಕಂದ ಮಾತೆಯ ಧ್ಯಾನವನ್ನು ಮಕ್ಕಳಿಂದ ನಾವು ಪೂಜೆಯನ್ನು ಮಾಡಿಸಿದ್ದಾದರೆ ಮಕ್ಕಳಲ್ಲಿ ಆರೋಗ್ಯ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಪ್ರಗತಿ ಆಗಿರ್ಬೋದು, ತುಂಬ ಯಥೇಚ್ಛವಾಗಿ ನಾವು ನೋಡ್ಬೋದು. ಮನಸ್ಸಿನಲ್ಲಿ ಶಾಂತಿ, ಭಕ್ತಿ ಮತ್ತು ಆಧ್ಯಾತ್ಮಿಕ ಬೆಳಕು ದೊರಕುತ್ತೆ. ಇದು ಸ್ಕಂದ ಮಾತೆಯ ಬಗ್ಗೆ ಇರ್ತಕ್ಕಂಥ ಒಂದು ವಿವರಣೆ ಆಗಿದೆ ಸ್ನೇಹಿತರೆ. ನಾಳೆ ಬಂದು ಐದನೇ ದಿನ ಸ್ಕಂದಮಾತಾ ದೇವಿಯನ್ನು ಪೂಜೆಯನ್ನು ಮಾಡ್ತೀವಿ. ಸ್ಕಂದಮಾತೆಯ ಬಣ್ಣ ಬಂದು ಹಸಿರು ಬಣ್ಣ ಆಗಿರುತ್ತೆ. ಕಮಲದ ಹೂ ತುಂಬ ವಿಶೇಷವಾಗಿ ತಾಯಿಗೆ ಮುಡಿಸ್ತಾರೆ. ಸಾಧ್ಯವಾದರೆ ಯಾರಿಗೆಲ್ಲ ಕಮಲದ ಹೂ ಸಿಗುತ್ತೋ ಅಂಥವರು ಕಮಲದ ಹೂವನ್ನು ಮುಡಿಸಿ ದೇವಿಯನ್ನು ಆರಾಧನೆಯನ್ನು ಮಾಡಿರಿ. ಪೂಜೆಯನ್ನು ಬಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ. ಈ ನವರಾತ್ರಿಯ ನವದುರ್ಗೆಯರು ನೀವು ಯಾವ ರೀತಿ ಆದ ಒಂದು ದೇವಿಯನ್ನು ನೀವು ಪೂಜೆಯನ್ನು ಮಾಡಿ ಮನದಲ್ಲಿ ನೆನೆದು ಶ್ರೇಷ್ಠತೆಯನ್ನು ಕೊಡ್ತೀರೋ ಸೊ ದೇವಿ ಆ ರೀತಿ ನಿಮಗೆ ಯಶಸ್ಸನ್ನು ಕೊಡ್ತಾಳೆ ಅಂತ ಹೇಳ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಯಾರೆಲ್ಲ ಕೊನೆವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದೀರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.